52 ವರ್ಷಗಳ ಇತಿಹಾಸವುಳ್ಳ ಪ್ರತಿಷ್ಠಿತ ಘಟಕವಾದ ಜೆಸಿಐ ಕಾರ್ಕಳ ಈ ವರ್ಷದ ವಲಯದ ವ್ಯವಹಾರ ಸಮ್ಮೇಳನದ ಸಾಧನಾ ಶ್ರೀ ಪ್ರಶಸ್ತಿಗೆ ಆಯ್ಕೆಯಾದ ಜೆಸಿಐ ಕಾರ್ಕಳದ ಬಿಸ್ನೆಸ್ ಉಪಾಧ್ಯಕ್ಷರು, ಬಿಸ್ನೆಸ್ ಐಕಾನ್ ಆಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲೂ ತನ್ನದೇ ಆದ ಛಾಪು ಮೂಡಿಸಿರುವ ಆದರ್ಶ ಯುವಕ ಶ್ರೀ ಅವಿನಾಶ್ ಜೆ ಶೆಟ್ಟಿ. ಶ್ರೀ ಗೋಪಾಲಕೃಷ್ಣ ಶೆಟ್ಟಿ ಹಾಗೂ ಶ್ರೀಮತಿ ಮೋಹಿನಿ ಜೆ ಶೆಟ್ಟಿ ದಂಪತಿಗಳ ಪುತ್ರರಾಗಿ 3-11-1989ರಂದು ಜನಿಸಿದ ಅವಿನಾಶ್ ಅವರು ಬಾಲ್ಯದಲ್ಲಿಯೇ ಪೋಷಕರನ್ನ ಕಳೆದುಕೊಂಡು ಕಠಿಣ ಸಂದರ್ಭದಲ್ಲಿಯೂ ಅಮ್ಮನ ಸಂಸ್ಕಾರಗಳನ್ನು ಮನದಾಳದಲ್ಲಿ ಉಳಿಸಿಕೊಂಡು ಸಾಮಾಜಿಕ ಸೇವೆಯ ದಾರಿಯನ್ನು ಆರಿಸಿಕೊಂಡವರು. ತಮ್ಮ ತಾಯಿಯ ಸ್ಮರಣಾರ್ಥಕವಾಗಿ ಅಮ್ಮನ ನೆರವು ಚಾರಿಟಬಲ್ ಟ್ರಸ್ಟ್ ಎಂಬ ಸೇವಾ ಸಂಸ್ಥೆಯನ್ನು ಸ್ಥಾಪಿಸಿ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ, ಅನಾರೋಗ್ಯಕ್ಕೆ, ಪೀಡಿತರ ಚಿಕಿತ್ಸೆಗೆ ಅಳಿಸಲಾಗದ ನೆರವು ನೀಡುತ್ತಿದ್ದಾರೆ.
ನಮಸ್ಕಾರ, ಇದು ಸುರಕ್ಷಾ ಸೇವಾಶ್ರಮ. ಅವಿನಾಶ್ ಅವರು ನಮ್ಗೆ ಯಾವಾಗ್ಲೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. ತುಂಬಾ ಹೆಲ್ಪ್ ಅಂತ ಹೇಳಿದ್ರೆ, ಕೊರೋನಾ ಬಂದ ನಂತರ ನಮ್ಗೆ ಫುಡ್ಡಿಗಾಗ್ಲಿ ಪ್ರತಿಯೊಂದು ವಿಷಯದಲ್ಲಿ ತುಂಬಾ ಕಷ್ಟ ಇತ್ತು. ಆ ಸ್ಕಾಲರ್ಶಿಪ್ ಕೊಡೋ ಮಧ್ಯದಲ್ಲಿ ಕೂಡ ನಮ್ಮನ್ನು ಕರೆದು ಆಶ್ರಮಕ್ಕೆ ಅಂತ ಹೇಳಿ ಧನ ಸಹಾಯ ಮಾಡಿದ್ರು. ಪ್ರತಿ ಸಲ ಯಾವುದೇ ಸ್ಕಾಲರ್ಶಿಪ್ ಕೊಡುವಂತದ್ದು ಸಮಯದಲ್ಲಿ ನಮ್ಮ ಆಶ್ರಮದವರು ಒಬ್ಬರನ್ನ ಅಲ್ಲಿ ಕರೀತಾರೆ, ಆ ಸ್ಟೇಜಿಗೆ ಕರೆದು ಹೆಲ್ಪ್ ಮಾಡ್ತಾರೆ. ಅದನ್ನ ನಾವು ಮರೀಲಿಕ್ಕಿಲ್ಲ ಯಾವಾಗ್ಲೂ. ಎಲ್ಲೇ ಒಂದು ಫಂಕ್ಷನ್ ಆಗ್ಲಿ, ಎಲ್ಲೇ ಕಾರ್ಕಳದಲ್ಲಿ ಏನೇ ಆಗ್ಲಿ, ಅಲ್ಲ ಅವರ ಮನೆದು ಫಂಕ್ಷನ್ ಇರ್ಲಿ, ಎಷ್ಟೇ ರಾತ್ರಿ ಆಗ್ಲಿ, ಅವರು ಅವರ ಕಾರಲ್ಲೇ ತಂದು ನಮ್ಮ ಆಶ್ರಮಕ್ಕೆ ಮುಟ್ಟಿಸಿ ಹೋಗ್ತಾರೆ. ಅವಿನಾಶ್ ಸರ್ ನಾವು ಯಾವತ್ತೂ ಮರೀಲಿಕ್ಕಿಲ್ಲ. ತುಂಬಾ thanks ಅವರಿಗೆ. ಒಂದು ಕಿಚನ್ ರೂಮ್ ಬಗ್ಗೆ ಕೂಡ ನಮ್ಗೆ ತುಂಬಾ ಕಷ್ಟದಲ್ಲಿದ್ದೀವಿ. ಆ ಕಿಚನ್ ಅಲ್ಲಿ ನಾವು ಅಡಿಗೆ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಅದಕ್ಕೂ ಕೂಡ ತನ್ನ ಅವರೇ ಆದಂತ ಯಾರನ್ನು ಹಿಡಿದು ಅದನ್ನು ಕೂಡ ಅದಕ್ಕೆ ಕೂಡ ಹೆಲ್ಪ್ ಮಾಡಿ ಒಂದು ಕಿಚನ್ ರೂಮ್ಸ್ ಆಗುವ ಹಾಗೆ ಸಹ ಕೂಡ ಹೆಲ್ಪ್ ಮಾಡಿದ್ದಾರೆ. ಯಾವ್ದೊಂದು ವಿಡಿಯೋಕ್ಕಾಗಲಿ ಒಂದು ಫೋಟೋಕ್ಕೆ ಕೂಡ ನಾವು ಕರೆದ್ರೆ ಬರುವುದೂ ಇಲ್ಲ, ಹಾಗೆ ಮಾಡ್ತಾ ಇದ್ರು. ದೇವರು ಅವರಿಗೂ ಅವರ ಕುಟುಂಬದವರಿಗೂ ಯಾವಾಗ್ಲೂ ಚೆನ್ನಾಗಿಟ್ಟಿರ್ಲಿ ಅಂತ ನಾವು ನಮ್ಮ ಇಡೀ ಆಶ್ರಮದವರ ಆಶೀರ್ವಾದವರ ಮೇಲೆ ಇರ್ಲಿ ಅಂತ ದೇವರಲ್ಲಿ ಬೇಡ್ತೇನೆ. Thanks ತುಂಬಾ ಅವರಿಗೆ, ದೇವರು ಒಳ್ಳೇದ್ ಮಾಡ್ಲಿ.
2024ರಲ್ಲಿ 100ಕ್ಕೂ ಹೆಚ್ಚು ಪಿಯುಸಿ ಪಾಸಾದ ವಿದ್ಯಾರ್ಥಿಗಳಿಗೆ 10 ಲಕ್ಷಕ್ಕೂ ಹೆಚ್ಚು ಮೊತ್ತದ ವಿದ್ಯಾರ್ಥಿ ವೇತನ ನೆರವು. ಈ ವರ್ಷ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಂತಗಳಲ್ಲಿ ಒಟ್ಟು 245ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ 16 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿ ವೇತನ ವಿತರಣೆ. ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳಿಗೆ ಪುಸ್ತಕ ಚೀಲ, ಕೊಡೆ ಹೀಗೆ ಅಗತ್ಯ ವಸ್ತುಗಳ ವಿತರಣೆ.
ಇವತ್ತಿನ ಯುವ ಸಮುದಾಯ ಈ ವಯಸ್ಸಿನಲ್ಲಿ ತನ್ನದೇ ಆದಂತ ಬೇರೆ ಬೇರೆ ರೀತಿಯಾದಂತ ಉದ್ಯೋಗ ನಿಮಿತ್ತವಾದಂತ ಚಟುವಟಿಕೆಯಲ್ಲಿ ಇರುವಂತ ಸಂದರ್ಭದಲ್ಲಿ ಅವಿನಾಶ್ ಶೆಟ್ಟರು ತಾನು ಗಳಿಸಿದಂತ ಲಾಭದಲ್ಲಿ ಉಳಿದ ದಾನಿಗಳ ಸಹಕಾರವನ್ನ ತೆಗೆದುಕೊಂಡು ಈ ವರ್ಷ ಸುಮಾರು 16 ಲಕ್ಷ ಮೊತ್ತದ ವಿದ್ಯಾರ್ಥಿ ವೇತನವನ್ನ ಇಡೀ ತಾಲೂಕಿನಾದ್ಯಂತ ಇವತ್ತು ಕೊಡ್ತಾ ಇದ್ದಾರೆ.
ಮಧ್ಯರಾತ್ರಿಯಲ್ಲಿಯೂ ಸಹಾಯಕ್ಕೆ ಧಾವಿಸಿ ರೋಗಿಗಳಿಗೆ ಆಂಬ್ಯುಲೆನ್ಸ್, ರಕ್ತ ಹಾಗೂ ವಾಹನ ಸೌಲಭ್ಯ ಒದಗಿಸುವ ನಿಸ್ವಾರ್ಥ ಸೇವೆ. ಪ್ರತಿ ವರ್ಷ ದೊಡ್ಡ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ಗಳಿಂದ ಸಂಗ್ರಹವಾದ ಮೊತ್ತವನ್ನು ಸಾಮಾಜಿಕ ಕಾರ್ಯಗಳಿಗೆ ಮೀಸಲಿಡಲಾಗುವುದು.
ನಾನು ಕಾಂತಿ ಹರೀಶ್, ವಿಜೇತ ವಿಶೇಷ ಶಾಲೆ ಕಾರ್ಕಳ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ತನ್ನ ಎಳೆಯ ವಯಸ್ಸಿನಲ್ಲೇ ಸೇವೆಗಾಗಿ ತುಡಿದ ಮನಸ್ಸು ಅವಿನಾಶ್ ಶೆಟ್ಟಿ ಅವರದ್ದು. ಅವಿನಾಶ್ ಶೆಟ್ಟಿ ಅವರ ಹೆಸರೇ ಒಂದು ಹೆಮ್ಮೆಯನ್ನ ಸೂಚಿಸ್ತದೆ. ನಮ್ಮ ವಿಜೇತ ವಿಶೇಷ ಶಾಲೆಯ ಪ್ರಾರಂಭದ ದಿನಗಳಿಂದಲೂ ನಮ್ಮ ಸಂಸ್ಥೆಯನ್ನ ಬಹಳಷ್ಟು ಪ್ರೋತ್ಸಾಹಿಸ್ತಾ ಬಂದಂತಹ ವ್ಯಕ್ತಿ ಅವಿನಾಶ್ ಶೆಟ್ಟಿ ಅವರು. ಅಕ್ಕ, ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ಅಂತ ಹೇಳಿ ನಾವು ಯಾವುದೇ ಒಂದು ಸಮಸ್ಯೆಯಲ್ಲಿ ಯಾವುದಕ್ಕೆ ನಾವು ಒಂದು ಅವರಿಗೆ ಕರೆ ಮಾಡ್ಲಿ, ನಮ್ಗೆ ಬಹಳ ಒಂದು ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾರೆ. ಅವರು ಪ್ರಾರಂಭದಲ್ಲಿ ಅವರ ಒಂದು ಪಟಾಕಿ ಮಳಿಗೆಯನ್ನ ಮಾಡಿ ನಮ್ಮ ಅದರಲ್ಲಿ ಬಂದಂತಹ ಒಂದು ಲಾಭದಲ್ಲಿ ನಮ್ಮ ವಿಜೇತ ಶಾಲೆಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಒಂದು ನೀರಿನ ದೊಡ್ಡ ಒಂದು ವಾಟರ್ ಟ್ಯಾಂಕ್ ಅನ್ನ ಕೂಡ ಕೊಟ್ಟಿದ್ರು. ಅದನ್ನ ಈಗಲೂ ಕೂಡ ನಮ್ಮ ಮಕ್ಕಳು ಉಪಯೋಗಿಸ್ತಾರೆ. ಅಲ್ಲದೆ ಬೇರೆ ಬೇರೆ ರೀತಿಯಲ್ಲಿ ತುಂಬಾ ಒಂದು ಸಹಕಾರ ಕೊಟ್ಟಿದ್ದಾರೆ. ಅಮ್ಮನ ನೆರವು ಎನ್ನುವ ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಅವರ ತಾಯಿಯ ಹೆಸರನ್ನ ಸೂರ್ಯ ಚಂದ್ರರು ಇರುವವರೆಗೆ ಅಜರಾಮರವಾಗಿ ಉಳಿಸುವಂತಹ ಒಂದು ಪ್ರಯತ್ನವನ್ನ ಸೇವೆಯ ಮೂಲಕ ಮಾಡ್ತಿರುವಂತಹ, ಸಮಾಜದಲ್ಲಿರುವಂತಹ ಬಹಳಷ್ಟು ಅಶಕ್ತರಿಗೆ, ನೊಂದ ವ್ಯಕ್ತಿಗಳಿಗೆ ಶಕ್ತಿಯನ್ನ ತುಂಬುವಂತಹ ಕೆಲಸವನ್ನ ಮಾಡುತ್ತಿರುವಂತಹ ಅವಿನಾಶ್ ಶೆಟ್ಟಿ ಅವರಿಗೆ ಭಗವಂತ ಉಜ್ವಲ ಭವಿಷ್ಯವನ್ನ ಕರುಣಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶ್ರೀ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ.
ಇಂತಹ ತ್ಯಾಗ, ದಾನ, ಸೇವಾಭಾವ, ನಿಸ್ವಾರ್ಥ ಬದ್ಧತೆಯ ಪ್ರತೀಕಾರವಾಗಿಯೇ ಶ್ರೀ ಅವಿನಾಶ್ ಜೆ ಶೆಟ್ಟಿ ಅವರು ನಿಜವಾದ ಯೂತ್ ಐಕಾನ್. ಸಾಮಾಜಿಕ, ಸಮಾಜಮುಖಿ ಸೇವಾ ಚಟುವಟಿಕೆಗಳ ಮೂಲಕ ನೂರಾರು ಜನರ ಜೀವನದಲ್ಲಿ ಬೆಳಕಿನ ಕಿರಣ ತಂದಿರುವ ಇವರ ಕೈಂಕರ್ಯಗಳು ಪ್ರೇರಣಾದಾಯಕ. ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆ ಸಾಮಾಜಿಕ ಕಾರ್ಯಗಳ ಈ ಅಮೂಲ್ಯ ಸಾಧನೆಗಳನ್ನು ಸ್ಮರಿಸಿ ಗೌರವಪೂರ್ವಕವಾಗಿ ಶ್ರೀ ಅವಿನಾಶ್ ಜಿ ಶೆಟ್ಟಿ ಅವರಿಗೆ ಗುರುದೇವೋಭವ ಪ್ರಶಸ್ತಿ ನೀಡಿ ಸನ್ಮಾನಿಸುತ್ತಿದೆ.
ಎಲ್ಲರಿಗೂ ನಮಸ್ತೆ. ನನಗೆ ನಿಮ್ಮ ಅಶ್ವಥ್ ಸರ್ ಆಗಿ ವೇದಿಕೆಯಲ್ಲಿ ಮಾತಾಡಿ ಗೊತ್ತಿಲ್ಲ, ಆದರೆ ಅವರೀಗ ಎರಡು ಮಾತಾಡಬೇಕು ಹೇಳಿದ್ದಾರೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಈ ಶಾಲೆಯ ಪ್ರಾಂಶುಪಾಲರು ಹಾಗೂ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ನಮ್ಮ ಗುರುಗಳಾದ ವಿದ್ವಾನ್ ಗಣಪತಿ ಭಟ್ ಸರ್ ಅವರೇ ಹಾಗೂ ಸಂಸ್ಥೆಯ ಎಲ್ಲ ಸಂಸ್ಥಾಪಕ ಟ್ರಸ್ಟಿಗಳೇ ಹಾಗೂ ಇವತ್ತು ಸನ್ಮಾನ ಸ್ವೀಕರಿಸಿಕೊಂಡ 4 ಮಂದಿ ಶಿಕ್ಷಕರೇ ಹಾಗೂ ನಮ್ಮ ಕಾರ್ಕಳದ ಸಂಗೀತ ಗುರುಗಳಾದ ಯೋಗೇಶ್ ಕಿಣಿ ಸರ್ ಅವರೇ, ಯೋಗೇಶ್ ಕಿಂಡಿ ಸರ್ ಬಗ್ಗೆ ಎರಡು ಮಾತು ಹೇಳಬೇಕು. ಕಾರ್ಕಳದಲ್ಲಿ ಕಳೆದ ಒಂದು 27 ವರ್ಷದಿಂದ ಅವರು ಹೇಳಿದರು, ನಾವು ಚಿಕ್ಕದಿಂದ ನೋಡ್ತಿದ್ದೇವೆ, ಎಷ್ಟೋ ಸಹಸ್ರಾರು ವಿದ್ಯಾರ್ಥಿಗಳಿಗೆ ಸಂಗೀತ ಹೇಳಿಕೊಟ್ಟ ಗುರುಗಳವರು. ಅವರೊಂದಿಗೆ ಇವತ್ತು ನಮಗೆ ಸನ್ಮಾನ ಸ್ವೀಕರಿಸಲು ತುಂಬ ಖುಷಿಯಾಗಿದೆ. ಹಾಗೂ ಇವತ್ತೊಂದು ಸನ್ಮಾನ ಪಡೆದದ್ದು ನನ್ನ ಜೀವನದೊಂದು ಗೋಲ್ಡನ್ ಮೂಮೆಂಟ್ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕ್ರಿಯೇಟಿವ್ ಕಾಲೇಜ್ನಲ್ಲಿ ಸೀಟ್ ಸಿಗುವುದೇ ತುಂಬ ಕಷ್ಟ. ಅಂಥ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸ್ಗಳ ಎದುರುಗಡೆ ಇಂಥ ದೊಡ್ಡ ಗುರುಗಳ ಕೈಯಿಂದ ಒಂದು ಸನ್ಮಾನ ಪಡೆದುಕೊಂಡದ್ದು ನನ್ನ ಜೀವಮಾನದ ಒಂದು ಶ್ರೇಷ್ಠ ಸನ್ಮಾನ ಹಾಗೂ ಇದೊಂದು ನನ್ನ ಜೀವಮಾನದ ದೊಡ್ಡ ವೇದಿಕೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ. ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ತಮ್ಮದೇ ಒಂದು ಕನಸಿರ್ತದೆ. ಆ ಕನಸನ್ನು ನಾವು ಅಚೀವ್ಮೆಂಟ್ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಮಾರ್ಗದರ್ಶನ ನೀಡುವವರು ಶಿಕ್ಷಕರು. ಆ ಶಿಕ್ಷಕರು ನೀವು ನಾಳೆ ನೀವು ಜೀವಮಾನದಲ್ಲಿ ಏನು ಅಚೀವ್ ಆದ ನಂತರ ಸಹ, ಈಗ ಇಲ್ಲಿದ್ದವರು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು, ಅಥವಾ ಯಾರು ಬೇಕಾದ್ರೆ ರಾಜಕೀಯಕ್ಕೂ ಬರ್ಬೋದು, ಪೊಲಿಟಿಷಿಯನ್ ಕೂಡ ಆಗ್ಬೋದು. ಆದರೆ ಶಿಕ್ಷಕರು ಮಾತ್ರ ಶಿಕ್ಷಕರಾಗಿಯೇ ಉಳಿಯುತ್ತಾರೆ. ನಾಳೆ ನೀವು ಜೀವನದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಹೋದ ನಂತರ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗೆ ಹೇಗೆ ಗೌರವ ಕೊಡ್ತೀರಿ, ಅದೇ ರೀತಿ ಶಿಕ್ಷಕರು ಸಿಗುವಾಗ ಕೂಡ ಅವರಿಗೆ ಅದೇ ರೀತಿ ಗೌರವ ಕೊಡಬೇಕಂತ ನಿಮ್ಮಲ್ಲಿ ಒಂದು ಕೇಳಿಕೊಳ್ಳುತ್ತೇನೆ. ಹಾಗೆ ನಿಮ್ಮೊಟ್ಟಿಗಿದ್ದ ಅವರು ಯಾರಾದರೆ ಫ್ಯೂಚರಲ್ಲಿ ಅವರು ಲೈಫಲ್ಲಿ ಹಿಂದೆ ಬಿದ್ದಿದ್ದರೆ ಅವರಿಗೂ ಸಪೋರ್ಟ್ ಮಾಡಿ ಅವರನ್ನು ನಿಮ್ಮೊಟ್ಟಿಗೆ ಕರ್ಕೊಂಡು ಹೋಗಿ ಆಗಲಿ ಅಂತ ಹೇಳ್ತೇನೆ. ಮತ್ತೊಂದು ಹಾಸ್ಟೆಲ್ ವಿದ್ಯಾರ್ಥಿಗಳಲ್ಲಿ ಒಂದು ರಿಕ್ವೆಸ್ಟ್ ಏನಂದರೆ, ಲಾಸ್ಟ್ ಟೈಮ್ ಒಂದು ನನಗೆ ಒಂದಿಬ್ಬರು ಟೆಂಪಲಲ್ಲಿ ಪೇರೆಂಟ್ಸ್ ಸಿಕ್ಕಿದ್ರು. ಅವ್ರ ಪಾಪ ಮಗಳ ಹೆಸರು ಪೂಜೆ ಮಾಡ್ತಿದ್ರು. ಆಗ ಹೇಳಿದರು, ಮಗಳು ತುಂಬ ಆಸೆಯಿಂದ ಕ್ರಿಯೇಟಿವ್ ಕಾಲೇಜ್ ಸೀಟ್ ಬೇಕಂತೇಳಿ ಸೀಟ್ ಸಿಕ್ಕಿದೆ, ಈಗ ಅವಳಿಗೆ ಅಲ್ಲಿ ಹಾಸ್ಟೆಲ್ ಕಷ್ಟ ಆಗ್ತಂತ ಹೇಳಿದರು. ಅದಕ್ಕೆ ಹೇಳಿದೆ, ಮನೆಯಲ್ಲಿ ಆದರೆ ಎಲ್ಲರಿಗೆ ಖುಷಿಯಲ್ಲಿರ್ತಾರೆ, ಕಾಲೇಜ್ ಹಾಸ್ಟೆಲ್ ಸೇರಿದ ನಂತರ ಸ್ವಲ್ಪ ಅಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡಲಿಕ್ಕೆ ಮಕ್ಕಳಿಗೆ ಕಷ್ಟ ಆಗ್ತದೆ. ಆದರೆ ಸಹ ಆ ತಾಯಿಗೆ ಹೇಳಿದೆ, ನೀವು ಟೆನ್ಷನ್ ಮಾಡಬೇಡಿ, ಕ್ರಿಯೇಟಿವ್ ಕಾಲೇಜ್ನ ಫೌಂಡರ್ಸ್ ಎಲ್ಲ ನಮ್ಮದು ಭಾರಿ ಎಲ್ಲ ಬೇಕಿದ್ದವರು, ಒಳ್ಳೆ 7 ಜನ ಸಹ ಸಪ್ತ ಋಷಿಗಳು, ಒಳ್ಳೆ ಜನಗಳು, ಮತ್ತು ಅಲ್ಲಿ ಲೆಕ್ಚರ್ಸ್ ಯಾರಿದ್ದಾರೆ ಎಲ್ಲರೂ ಆ ಮಗಳಿಗೆ ಎಂಥ ಸಮಸ್ಯೆ ಬರದಾಗೆ ನೋಡ್ಕೊಳ್ತಾರೆ ಅಂತ ಹೇಳಿದೆ. ಮತ್ತು ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಫೋನ್ ಮಾಡಿ, ನನ್ನ ನಂಬರ್ ಕೊಟ್ಟೆ. ಯಾಕೆಂದರೆ ಕ್ರಿಯೇಟಿವ್ ಕಾಲೇಜ್ ಅಂದರೆ ನಮ್ಮದು ಕಾರ್ಕಳ ಹೆಮ್ಮೆ, ನಮಗೊಂದು ತುಂಬ ಗೌರವ ಕಾರ್ಕಳಕ್ಕೆ ಒಂದು ಕ್ರಿಯೇಟಿವ್ ಕಾಲೇಜ್. ಮೊನ್ನೆ ಈಗ ಯಾರು ಮಾತಾಡೋಕೆ ಹೇಳಿದರು ಕ್ರಿಯೇಟಿವ್ ಹಾಸನದಲ್ಲಿ ಆಗಿದೆ, ಈಗ ಶಿವಮೊಗ್ಗದಲ್ಲಿ ಆಗ್ತಾ ಉಂಟಂತ. ಆದರೆ ಅವರಿಗೆ ನಾನು ಪ್ರಥಮವಾಗಿ ಏನು ಹೇಳುವುದಂದರೆ, ಕ್ರಿಯೇಟಿವ್ ರಾಜ್ಯಾದ್ಯಂತ ಎಲ್ಲಿ ಬೇಕಾದರೂ ಆಗ್ರಿ, ನಮಗೆ ತುಂಬ ಖುಷಿ ವಿಷಯ ಏನಂದರೆ ಅದು ಆರಂಭವಾದದ್ದು ನಮ್ಮ ಕಾರ್ಕಳದಲ್ಲಿ ಅಂತ. ಅಂತ ಕ್ರಿಯೇಟಿವ್ ಕಾಲೇಜಿನ ಈ ದೊಡ್ಡ ವೇದಿಕೆಯಲ್ಲಿ ನಮಗೆ ಕರೆದು ಒಂದು ಸನ್ಮಾನ ಮಾಡಿದ್ದಕ್ಕಾಗಿ ಇಡೀ ಕಾಲೇಜಿನ ಆಡಳಿತ ಮಂಡಳಿಗೆ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ಮಾತಲ್ಲಿ ಧನ್ಯವಾದ ಹೇಳ್ತಿದ್ದೇನೆ. ಮಾತಾಡಿದ್ದಲ್ಲಿ ಏನೋ ತಪ್ಪಿದ್ದಲ್ಲಿ ಕ್ಷಮಿಸಬೇಕೆಂದು ಹೇಳ್ತೇನೆ. ಹಾಗೂ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.